ಬೇಕೇ ಬೇಕು. ದುಷ್ಕರ್ಮಿಗಳು ಈಕೆಯನ್ನು ಎಳ್ಕೊಂಡೋಗಿ ಮಾನಭಂಗ ಮಾಡಿದ್ದಾರೆ. ನಾಲ್ಕು ಜನ ಸಾಮೂಹಿಕವಾಗಿ ರೇಪ್ ಮಾಡಿದ್ದಾರೆ. ಅದರ ಜೊತೆಯಲ್ಲೇ ಈಕೆ ಕಾಲುಗಳನ್ನ ಮುರಿದಾಕಿದ್ದಾರೆ, ಬೆನ್ನು ಮೂಳೆನ ಮೇಲೆ ಅತ್ಯಾಚಾರ ಮಾಡಿದ ದುಷ್ಕರ್ಮಿಗಳನ್ನು ಈ ಕೂಡಲೇ ಗುಂಡಿಕ್ಕಿ ಕೊಲ್ಲದ ಸರ್ಕಾರಕ್ಕೆ, ದಲಿತ ಮಹಿಳೆಯನ್ನು ಮಾನಭಂಗ ಮಾಡಿದ ದುಷ್ಕರ್ಮಿಗಳನ್ನು ಗುಂಡಿಕ್ಕಿ ಕೊಲ್ಲದ ಉತ್ತರ ಪ್ರದೇಶದ ಸರ್ಕಾರ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ಗೆ, ರೇಪ್ ಮಾಡಿಸುವ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ಗೆ, ದಲಿತರಿಗೆ ರಕ್ಷಣೆ ನೀಡದ ಅಯೋಗ್ಯ ಮುಖ್ಯಮಂತ್ರಿ ಯೋಗಿ.
ಉತ್ತರ ಪ್ರದೇಶದ ಹತ್ತೊಂಬತ್ತು ವರ್ಷದ ಒಂದು ಹೆಣ್ಮಗುಗೆ ಅತ್ಯಾಚಾರ ಮಾಡಿದಂಥ ದುಷ್ಕರ್ಮಿಗಳಿಗೆ ಅವರು ತಂದೆ ತಾಯಿ ಮೇಲೆ ತಿರುವು ತೋರಿಸ್ತಾ ಇದ್ದಾರೆ. ಹಾಗೂ ಡಾಕ್ಟರ್ ಕೂಡ ಅವ್ರ ಮೇಲೆ ಅಪರಾಧ ಮಾಡಿಲ್ಲ ಅಂತ ಅದನ್ನು ತಿರುವು ತೋರಿಸ್ತಾ ಇದ್ದಾರೆ. ಇದೆಲ್ಲ ಸತ್ಯ ಅಲ್ಲ. ಯಾವುದೇ ಕಾರಣಕ್ಕೂ ಯಾವುದೇ ಹೆಣ್ಮಗುವನ್ನ ತಂದೆ ತಾಯಿ ಕೊಲ್ಲೋದಕ್ಕೆ ಹೋಗುವುದಿಲ್ಲ. ಇವತ್ತು ಡಾಕ್ಟರ್ಸು ಮತ್ತು ಜಿಲ್ಲಾಧಿಕಾರಿಗಳು, ಉತ್ತರ ಪ್ರದೇಶದ ಜಿಲ್ಲಾಧಿಕಾರಿಗಳು ಹಾಗೂ ಮತ್ತು ಡಾಕ್ಟರ್ಸು, ಇನ್ನು ಪೊಲೀಸ್ ಸಿಬ್ಬಂದಿ ವರ್ಗದವರು ಸಹ ದಲಿತ ಮಹಿಳೆಯರಿಗೆ ಇವತ್ತು ಅನ್ಯಾಯ ಅನ್ಯಾಯ ನಡೆಯೋದಕ್ಕೆ ಎಲ್ಲ ಅಂಶಗಳು ಸತ್ಯವಾಗಿದೆ. ಯಾಕೆಂದರೆ ಇವತ್ತು ಜೈಲಲ್ಲಿ ಕೊಳಿತಾ ಇರುವಂಥ ಒಬ್ಬ ಪ್ರಶಾಂತ್ ಪ್ರಶಾಂತ್ ಸಂತೋಷ್ ಸಂದೀಪ್ ಅನ್ನೋ ಒಂದು ಆರೋಪಿ ಇವತ್ತೇನು ಹೇಳ್ತಾ ಇದ್ದಾನೆ, ಒಂದು ಡಿ ಸಿ ಪಿ ಅವ್ರಿಗೊಂದು ಲೆಟರ್ ಬರೆದಿದ್ದಾರೆ. ಆ ಲೆಟ್ರಲ್ಲಿ ನಾನು ಕಾರಣ ಅಲ್ಲ, ಇದು ನನ್ನ ಅವ್ರ ತಂದೆ ತಾಯಿರು ಅವ್ರ ಸಹೋದರಿ ಅಂತ ಮಾತ್ರ ತೋರಿಸ್ತಾ ಇದ್ದಾರೆ. ಮತ್ತೆ ಇದೆಲ್ಲ ಸತ್ಯವೇ ಆಗಿದ್ರೆ, ಅವ್ನು ಬರೆದಿರೋದೇ ಸತ್ಯವಾಗಿದ್ರೆ ಜಿಲ್ಲಾಧಿಕಾರಿಗಳು ಅವ್ರ ಪೇರೆಂಟ್ಸ್ನ ಹೋಗ್ಬಿಟ್ಟು ಯಾಕೆ ಆ ಕೇಸ್ನ ಹಿಂದೆ ತಗೊಳ್ಳಿ ಅಂತ ಹೇಳಿ ಮಧ್ಯಪ್ರದೇಶದ ಜಿಲ್ಲಾಧಿಕಾರಿಗಳು ಹೇಳ್ತಾರೆ. ಹಾಗೆ ನ್ಯಾಯಾಧೀಶರಾದ ಯು ಪಿ ಮಧ್ಯಪ್ರದೇಶದ ನ್ಯಾಯಮೂರ್ತಿಗಳು ಕೂಡ ಇದ್ರ ಬಗ್ಗೆ ಹೇಳ್ತಾರೆ, ನೀವು ಕೇಸ್ ವಾಪಸ್ ತಗೊಳ್ಳಿ ಅಂತೇಳಿ. ಹಾಗೂ ಪೊಲೀಸ್ ಸಿಬ್ಬಂದಿ ಹೊರಗದವರು ಮೂರು ಗಂಟೆ ರಾತ್ರಿ ಇನ್ನೂರು ಜನರ ಪೊಲೀಸು ಸಿಬ್ಬಂದಿಗಳನ್ನ ಕರೆಸಿ ನೈಟೋ ನೈಟು ಆ ಹುಡುಗಿ ಹೆಣ್ಮಗುನ ಸುಡುವಂಥ ಅಂಶವೇನಿದೆ, ಇವೆಲ್ಲ ಅಂಶಗಳು ನೋಡ್ತಾ ಇದ್ರೆ ಇವತ್ತು ನಮ್ಮ ಮತ್ತು ಸರ್ಕಾರ ಏನಿದೆ, ಇವತ್ತು ಬಿ ಜೆ ಪಿ ಸರ್ಕಾರ ಇವುಗಳೇ ಇವ್ರನ್ನೆಲ್ಲ ತಿರುವಂಥ ಕೆಲಸಗಳು ನಡೀತಾ ಇದೆ ಈ ಕಾರ್ಯಕ್ರಮ ಈಗ. ಬಟ್ ದಲಿತ ಮಹಿಳೆಯರಿಗೆ ನ್ಯಾಯ ಸಿಗ್ತದಂತೆ ನಡ್ಕೊಳ್ಳೋದಕ್ಕೆ ಎಲ್ಲ ಥರ ಅಂಶಗಳನ್ನು ಇವತ್ತು ಅಲ್ಲಿ ಯು ಪಿ ಸರ್ಕಾರ ನಡೆಸ್ತಾ ಇದೆ. ಇವತ್ತು ಆ ಹೆಣ್ಮಗು ಆ ಇಡೀ ಉತ್ತರ ಪ್ರದೇಶದ ಒಂದು ಸ್ಟೇಟ್ ರ್ಯಾಂಕ್ ಬಂದಂಥ ಒಂದು ಹುಡುಗಿಯಾಗಿತ್ತು. ಆ ಹುಡುಗಿಗೆ ಕೈ ಕಾಲು ಕೈ ಮೂಳೆಗಳನ್ನು ಮತ್ತು ಬೆನ್ನು ಮೂಳೆಗಳನ್ನು ಮತ್ತು ಕಾಲು ಮೂ ಕಾಲು ಮೂಳೆಗಳನ್ನು ಮತ್ತು ಕುತ್ತಿಗೆ ಭಾಗದ ಮೂಳೆಗಳನ್ನು ಮುರಿದಂಥದ್ದು ಏನಿತ್ತು, ಇವೆಲ್ಲ ನಡೀತಾ ಇತ್ತು. ಹಾಗೆ ಅಂಶಗಳು ತೋರಿಸ್ಬೇಕಂತಂದ್ರೆ ನೈಟೋ ನೈಟು ಪೊಲೀಸ್ ಸಿಬ್ಬಂದಿ ವರ್ಗದವರು ಸುಟ್ಟಾಕುವಂಥ ಕಾರ್ಯಕ್ರಮ ಯಾಕೆ ಮಾಡಬೇಕಾಗಿದೆ?
ಪಿ ಸರ್ಕಾರ ಇವತ್ತು ಇದನ್ನ ತಿರುವುಗೊಳಿಸೋದಕ್ಕೆ ಎಲ್ಲ ಅಂಶಗಳನ್ನು ಮಾಡ್ತಾ ಇರೋದು ಕಡಾಖಂಡಿತವಾಗಿ ಸತ್ಯವಾಗಿದೆ. ಆದ್ರೆ ಯಾರೇ ಆಗಿರ್ಲಿ, ಇವರು ಅವರು ಅಂತಲ್ಲ, ಯಾರೇ ಆಗಿರ್ಲಿ, ಆ ದಲಿತ ಮಹಿಳೆಯರಿಗೆ ಇವತ್ತೇನು ಅನ್ಯಾಯ ಆಗಿದೆ, ಅನ್ಯಾಯ ಆಗಿರುವಂತಹ ಯಾವ ಒಬ್ಬ ತಂದೆ ತಾಯಿ ಆಗಿರ್ಲಿ, ತಂದೆ ತಾಯಿ ಆಗಿದ್ರೆ ಏನು ಅವ್ರಿಗೆ ಅವರು ಸಾಯಿಸೋ ರೂಲ್ಸ್ ಅಂತ ಅವ್ರಿಗಿಲ್ಲ, ಅವರು ಆಗಿರ್ಲಿ, ಮತ್ತೆ ಇನ್ನೂ ಇತರರು ಯಾರೇ ಆಗಿದ್ರು ಆ ಕುಲ್ಲಂಕುಷವಾಗಿ ಸಿ ಬಿ ಐ ತನಿಖೆ ನಡೆದು ಅವರನ್ನು ಈ ಕೂಡಲೇ ಗಲ್ಲು ಶಿಕ್ಷೆಗೆ ಗುರಿಪಡಿಸಲೇಬೇಕನ್ನೋದು ನಮ್ಮೆಲ್ಲರ ಒತ್ತಡವಾಗಿರುತ್ತದೆ.
ತಮ್ಮ ಹೆಸರು ಹೇಳಿ ಸರ್.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆಯಿಂದ ರಾಜ್ಯಾಧ್ಯಕ್ಷರು ಹಾಗೂ ನನ್ನ ಸ್ನೇಹಿತರು, ನನ್ನ ಅಣ್ತಂದಿರು ಮತ್ತು ನನ್ನ ವೇದಿಕೆ
Thank you sir.
ನಿನ್ನ ಹೆಸರೇ ಹೇಳಲಿಲ್ಲ.
ಮುಖಂಡರು ಎಸ್ ಮಂಜುನಾಥ್ ಅಂತೇಳಿ ನನ್ನ ಹೆಸರು.
Thank you sir.
ಮಾತಾಡಿ.
ಮೇಲೆ ಆಕೆ ತನ್ನ ತಾಯಿ ಜೊತೆ ಜಮೀನ್ ಹತ್ರ ಹೋಗಿ ಬರುವಾಗ ತಾಯಿ ಮುಂದೆ ಬಂದಿದ್ದಾಳೆ, ಈಕೆ ಸ್ವಲ್ಪ ಹಿಂದಾಗಿದ್ದಾಳೆ. ಹಿಂದೆ ಬರೋ ಬರುವಂಥ ಸಂದರ್ಭದಲ್ಲಿ ನಾಲ್ಕು ಜನ ಕಿಡಿಗೇಡಿಗಳು ಕಿಡಿಗೇಡಿಗಳು ಈಕೆಯನ್ನು ಎಳ್ಕೊಂಡೋಗಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾರೆ. ಅತ್ಯಾಚಾರ ಮಾಡಿದ ಅಷ್ಟೇ ಅಲ್ಲದೆ ಈಕೆಯ ಕಾಲು ಮುರಿದಿದ್ದಾರೆ, ಬೆನ್ನುಮೂಳೆ ಮುರಿದಿದ್ದಾರೆ, ಕುತ್ತಿಗೆ ಮುರಿದಿದ್ದಾರೆ ಮತ್ತು ನಾಲ್ಗೆನೂ ಕೂಡ ಕತ್ತರಿಸಿದ್ದಾರೆ ಕತ್ತರಿಸಿದ್ದಾರೆ. ಈ ಎಲ್ಲ ಘಟನೆ ನಡೆದ ನಂತರ ಈಕೆ ಆಸ್ಪತ್ರೆಗೆ ಹೋದರೆ ಆ ಈ ಆಸ್ಪತ್ರೆಯಿಂದ ಮತ್ತೊಂದು ಆಸ್ಪತ್ರೆಗೆ ಸತಾಯಿಸಿ ಸತಾಯಿಸಿ ಕೊನೆಗೆ ಈಕೆಗೆ ನ್ಯಾಯ ಸಿಗದಂತೆ ಮಾಡಿದ್ದಾರೆ. ಏಳು ಗಂಟೆಗಳ ಕಾಲ ಈಕೆಯನ್ನು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಅಂತ ಅಲಿಸಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಕೂಡ ದೂರು ತಗೊಳ್ಳೋದನ್ನ ಉದ್ದೇಶಪೂರ್ವಕವಾಗಿ ತಡ ಮಾಡಿದ್ದಾರೆ. ಇಲ್ಲಿ ಸ್ವಾಮಿ, ಯಾವುದೇ ಒಬ್ಬ ವ್ಯಕ್ತಿ ಸತ್ತರೆ ಅದರ ಹೆಣನ ನಾವು ಯಾರಿಗೆ ಒಪ್ಪಿಸ್ಬೇಕಾಗಿದೆ? ಕಾನೂನು ರೀತಿ ಇಲ್ಲಿ ತನಕ ನಮ್ಮ ಸಂಸ್ಕೃತಿಯಲ್ಲಿ ನಡ್ಕೊಂಡ್ ಬಂದಿರೋದು ಅವರ ಸಂಬಂಧಿಕರಿಗೆ ಹೆಣನ ಕೊಡಬೇಕಾಗಿತ್ತು. ಮಧ್ಯರಾತ್ರಿ ಮೂರು ಗಂಟೆ ರಾತ್ರಿಯಲ್ಲಿ ಆ ಹೆಣನ ಸುಟ್ಟಾಕುವಂತ ಒಂದು ಪರಿಸ್ಥಿತಿ ಯಾರು ನಿರ್ಮಾಣ ಮಾಡಿಕೊಟ್ರು? ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ರ, ಅಥವಾ ಪೊಲೀಸ್ I G ಆದೇಶ ಮಾಡಿದ್ರ, ಅಥವಾ ನ್ಯಾಯ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಆದೇಶ ಮಾಡಿದ್ರ, ಅಥವಾ ನ್ಯಾಯಾಧೀಶರು ಆದೇಶ ಮಾಡಿದ್ರ ಅನ್ನೋದನ್ನ ನಾವು ಕೇಳಬೇಕಾಗಿದೆ. ನಿಮಗೇನಾದರೂ ಪ್ರಾಮಾಣಿಕತೆ ಅಥವಾ ಮನುಷ್ಯತ್ವ ಇದ್ದಿದ್ರೆ ಸತ್ತಂತ ಹೆಣ್ಣು ಮಗಳ ಹೆಣನ ಅವ್ರ ಸಂಬಂಧಿಕರಿಗೆ ಕೊಡಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ? ನಾವು ನಿಮ್ಮನ್ನು ಪ್ರಶ್ನೆ ಕೇಳ್ತಾ ಇದ್ವಿ. ನಿಮಗೇನಾದರೂ ಮನುಷ್ಯತ್ವ ಇದ್ದರೆ ನಾವು ನಿಮ್ಮನ್ನು ಕೇಳ್ತಾ ಇರೋದಿಷ್ಟೇ, ನಿಮಗೆ ಏನಾದರೂ ದಲಿತರ ಬಗ್ಗೆ ಕಾಳಜಿ ಇದ್ದರೆ, ಈ ದೇಶದ ಜನರ ಬಗ್ಗೆ, ದುಡಿಯುವ ಜನರ ಬಗ್ಗೆ ಕಾಳಜಿ ಇದ್ದರೆ ಸತ್ತ ಹೆಣ ನಾವು ವಾರಸ್ದಾರ ಕೊಡದೆ ಯಾಕೆ ನೀವು ರಾತ್ರಿ ರಾತ್ರಿ ಮೂರು ಗಂಟೆ ಮಧ್ಯರಾತ್ರಿಯಲ್ಲಿ ಸುಡುವಂಥ ಅವಶ್ಯಕತೆ ಏನಿತ್ತು? ನೀವು ಕಳ್ಳರ ಅಥವಾ ಆ ಹುಡುಗಿ ಕಳ್ಳರ ಅನ್ನೋದನ್ನ ಇವತ್ತು ಇಡೀ ಜನ, ಇಡೀ ದೇಶದ ಜನ ಇವತ್ತು ನಿಮ್ಮನ್ನು ಕೇಳ್ತಾ ಇದ್ದಾವೆ. ಇದನ್ನ ನಾನು ಯಾಕೆ ಕೇಳ್ತಾ ಇದ್ದೇನೆ ಅಂದ್ರೆ, ನಾವು ಒಂದೊಂದನ್ನು ನೋಡ್ತಾ ಇದ್ದೀವಿ. ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಭೀಮಾ ಕೋರೆಗಾವಲ್ಲಿ ಏನು ಮಾಡಿದ್ರಿ? ಹನ್ನೆರಡು ಜನರು ದಲಿತರು, ದಲಿತ ಸಂಘಟನೆಗಳ ಮುಖಂಡರು ನನ್ನನ್ನು ಕೊಲ್ಲಾಕ್ ಬಂದರು ಅಂತ ಇದೇ ಮೋದಿ ಸಾಹೇಬರು ಇವತ್ತು ಜೈಲಲ್ಲಿ ಇಟ್ಟಿದ್ದಾರೆ. ಅಷ್ಟೇ ಅಲ್ಲ, ಆ ಘಟನೆ ಹಿನ್ನೆಲೆ ಏನು ಅಂತಂದ್ರೆ ಅದು ಹಿನ್ನೆಲೆನೆಲ್ಲ ಇಟ್ಕೊಂಡು ಇವತ್ತು ನಾವು ಬೇರೆ ಬೇರೆ ಕಾನೂನುಗಳು ಕೂಡ ಇವತ್ತು ನಾವು ನೋಡ್ತಾ ಇದ್ದೇವೆ. ಮೋದಿ ಸಾಹೇಬರು ಅಧಿಕಾರಕ್ಕೆ ಬಂದ ನಂತರ ಪಿ ಟಿ ಸಿ ಎಲ್ ಖಾತೆ ಹೋಯ್ತು. ಇವತ್ತು ಪಿ ಸಿ ಆರ್ ಕೇಸ್ ಇತ್ತು, ಪಿ ಸಿ ಪಿ ಸಿ ಆರ್ನ ವಜಾ ಮಾಡಿಸಿದ್ರು. ಇದ್ರ ಉದ್ದೇಶ ಏನು ಅಂದರೆ, ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಪ್ರಧಾನಮಂತ್ರಿಗಳ ಜೋಬಲ್ಲಿದೆ ಅನ್ನೋದು ನಮ್ಗೆ ಸಾಬೀತಾಗ್ತಾ ಇದೆ.
ಸರಿಯಾಗಿ ಹಿಡ್ಕೊಳ್ರಿ,
ಇಷ್ಟೆಲ್ಲ ನಡೀತಾ ಇದ್ರು ಕೂಡ ನಾವು ಇನ್ನೊಂದು ಹೇಳ್ತಾ ಇರೋದು, ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಘಟನೆ ನಡೀತಾ ನಡೀತು.
ಲೆಫ್ಟಲ್ಲಿ ಹಿಡ್ಕೊಳ್ರಿ.
ಒಬ್ಬ ಶಾಸಕ ಉನ್ನಾವದಲ್ಲಿ ಒಮ್ಮೆ ಹೆಣ್ಣು ಮಗಳನ್ನ ರೇಪ್ ಮಾಡಿದ್ರು. ಹೆಣ್ಣು ಮಗಳನ್ನ ರೇಪ್ ಮಾಡಿದಂತ ಅವ್ರ ವಕೀಲರನ್ನ ಸಾಯಿಸ್ತಾರೆ, ಅವ್ರ ತಾಯಿ ತಂದೆಯನ್ನು ಸಾಯಿಸ್ತಾರೆ, ಅವ್ರ ಸಂಬಂಧಿಕರನ್ನ ಅಪಘಾತ ಮಾಡಿ ಸಾಯಿಸ್ತಾರೆ. ಸಾಯಿಸಿ ಟೋಟಲ್ಲು ಕೊನೆಗೆ ಏನು ಅತ್ಯ ಅತ್ಯಾಚಾರ ಮಾಡಿದಂಥ ಶಾಸಕ ಮತ್ತು ಆತ ತಮ್ಮನಿಗೆ.
ದುಷ್ಕರ್ಮಿಗಳು ಈಕೆಯನ್ನು ಎಳ್ಕೊಂಡೋಗಿ ಮಾನಭಂಗ ಮಾಡಿದ್ದಾರೆ. ನಾಲ್ಕು ಜನ ಸಾಮೂಹಿಕವಾಗಿ ರೇಪ್ ಮಾಡಿದ್ದಾರೆ. ಅದರ ಜೊತೆಯಲ್ಲೇ ಈಕೆ ಕಾಲುಗಳನ್ನ ಮುರಿದಾಕಿದ್ದಾರೆ, ಬೆನ್ನು ಮೂಳೆನ
ಮೇಲೆ ಅತ್ಯಾಚಾರ ಮಾಡಿದ ದುಷ್ಕರ್ಮಿಗಳನ್ನು ಈ ಕೂಡಲೇ ಗುಂಡಿಕ್ಕಿ ಕೊಲ್ಲದ ಸರ್ಕಾರಕ್ಕೆ, ದಲಿತ ಮಹಿಳೆಯನ್ನು ಮಾನಭಂಗ ಮಾಡಿದ ದುಷ್ಕರ್ಮಿಗಳನ್ನು ಗುಂಡಿಕ್ಕಿ ಕೊಲ್ಲದ ಉತ್ತರ ಪ್ರದೇಶದ ಸರ್ಕಾರ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ಗೆ, ರೇಪ್ ಮಾಡಿಸುವ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ಗೆ, ದಲಿತರಿಗೆ ರಕ್ಷಣೆ ನೀಡದ ಅಯೋಗ್ಯ ಮುಖ್ಯಮಂತ್ರಿ ಯೋಗಿ.